ತುಂಬ ಪೇಷನ್ಸ್ ಬೇಕು. ಅಷ್ಟೇ ಒಂದು ಹಸೆ ಬರೀಲಿಕ್ಕೆ ಏನಿಲ್ಲ ಅಂದರೂ ಮಿನಿಮಮ್ ಟೂ ತ್ರೀ ಅವರ್ಸ್ ಆದರೂ ಬೇಕು. ಆ ಕಲೆ ಅವರಲ್ಲಿರಬೇಕು. ಇವತ್ತು ಈ ಹಸೆ ಒಳಗಡೆ ಏನೇನೋ ಕಾಣಿಸ್ತಾ ಇದೆ ನೋಡಿ. ಅದನ್ನು ನಮಗೆ ಅಕ್ಕ ತಿಳಿಸ್ಕೊಟ್ರು. ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಈ ಹಸೆಯ ಒಳಗಡೆ ಹೊಂಬಾಳೆ ಕಳಸ ಅಂತ, ನಾವೇನು ಕಳಸನ ಇಡ್ತೀವಲ್ಲ ಆ ಕಳಸ ಇದ್ರ ಮಧ್ಯದಲ್ಲಿ ಬರುತ್ತಂತೆ. ಅದಾದಮೇಲೆ ಇದು ಗಂಡು ಬಾಸಿಂಗ ಅಂತ. ಬಾಸಿಂಗ ಅಂದರೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಬಾಸಿಂಗ ಏನಪ್ಪ ಅಂದರೆ ಗಂಡಿಗೆ ಬಾಸಿಂಗ ಕಟ್ತಾರೆ ಮದುವೆ ಸಮಯದಲ್ಲಿ, ಅದು ಈ ಹಸೆ ಒಳಗಡೆ ಇರುತ್ತೆ. ಇದರ ಬಗ್ಗೆ ನೋಡಿ ಎಷ್ಟು ಅರ್ಥಪೂರ್ಣವಾಗಿ ಬಿಡಿಸಿ ತೋರಿಸಿದ್ದಾರೆ ಇವತ್ತಿನ ಜನ್ರೇಷನ್ಗೆ. ನೋಡಿ, ಅದು ಸೂರ್ಯ, ಸೂರ್ಯ ಅಂತೆ. ಅದಾದಮೇಲೆ ನೆಕ್ಸ್ಟ್ ತೋರಿಸಿದ್ರು ನೋಡಿ, ಇದು ಗಿಳಿ. ನಾವು ಏನೋ ಪಕ್ಷಿ ಬರುತ್ತಲ್ಲ, ಆ ಪಕ್ಷಿ ಈ ಹಸೆ ಒಳಗಡೆ ಬರುತ್ತೆ. ಅದಾದಮೇಲೆ ಇದು ಕಳಶ. ಇದಾದಮೇಲೆ ನೋಡಿ, ಇದು ಹೆಣ್ಣು ಬಾಸಿಂಗ. ಹೆಣ್ಣು ಬಾಸಿಂಗ ಈ ಈಗ ಮದುವೆ ಸಾಮಾನ್ಯ ಹುಡುಗಿಗೆ ಬಾಸಿಂಗನ ಕಟ್ತಾರೆ, ಹೆಣ್ಣು ಬಾಸಿಂಗನ ಕಟ್ತಾರೆ, ಆ ಬಾಸಿಂಗ ಇರುತ್ತೆ. ಅದಾದಮೇಲೆ ನೋಡಿ, ಇದು ಚಂದ್ರ. ಅದ್ರ ಒಳಗಡೆ ಎಷ್ಟು ಒಂದು ಅದ್ಭುತವಾಗಿ ವಿಶ್ಲೇಷಣೆನ ಮಾಡಿ ತೋರಿಸಿದ್ದಾರೆ. ಯಾಕೆಂದರೆ ಇದನ್ನು ನೋಡ್ಬೇಕು ನಾವು. ನಾವು ಬರೀ ಹಸೆ ಶಾಸ್ತ್ರಕ್ಕೆ ಹೋಗೋಣ, ಊಟ ಮಾಡ್ಕೊಳ್ಳೋಣ, ಬರೋಣ ಅಷ್ಟೇ ನಮಗೆ ಗೊತ್ತಿದ್ದು. ಇದರ ಸಂಪೂರ್ಣ ಮಾಹಿತಿ ಇವತ್ತು ಕೊಟ್ಟಿದ್ದಾರೆ. ನಾಳೆ ದಿವಸ ಯಾರೇ ಕೇಳಿದ್ರು ಸಹ ಹಸೆ ಒಳಗಡೆ ಏನಿರುತ್ತೆ, ಅದು ಏನು ಚಿತ್ರ ಅಂದರೆ ಅಷ್ಟು ತುಂಬ ಕ್ಲಿಯರಾಗಿ ಬಿಡಿಸಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ತುಂಬ ಜನ ಇಲ್ಲಿ ಹಸೆ ಬರೆದಿದ್ದಾರೆ. ಪ್ರತಿಯೊಂದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ, ನಾನು ತೋರಿಸ್ಕೊಂಡು ಬರ್ತೀನಿ. ಹಾಗೆಯೇ ನೋಡಿ, ಸುಮಾರು ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಹಸೆನ ಬರೆದಿದ್ದಾರೆ. ಒಂದೊಂದು ಹಸೆ ಬರೀಲಿಕ್ಕೆ ಕನಿಷ್ಠ ಪಕ್ಷ ಒಂದು ಗಂಟೆನಾದರೂ ಬೇಕಾಗೇ ಆಗುತ್ತೆ. ಎಷ್ಟು ಒಂದು ಅದ್ಭುತವಾಗಿ ಬರೆದಿದ್ದಾರೆ ಅಂದರೆ, ಇದು ನಿಜವಾಗ್ಲೂ ತುಂಬ ಅದ್ಭುತವಾಗಿ ಮೂಡು ಬಂದಂಥ ಹಸೆ. ನಿಮಗೆಲ್ಲೂ ನಿಮಗೆ ಸಾಮಾನ್ಯವಾಗಿ ಕಾಣಸಿಗಲ್ಲ. ಯಾಕೆಂದರೆ ನಾವು ಸರ್ವೇ ಸಾಮಾನ್ಯವಾಗಿ ರಂಗೋಲಿ ಸ್ಪರ್ಧೆಗಳನ್ನು ನೋಡಿದ್ದೀವಿ, ಸ್ಪರ್ಧೆ ಮಾಡಿದ್ರು ರಂಗೋಲಿನ ಹೆಣ್ಣು ಹೆಣ್ಣು ಮಕ್ಕಳು ಹಾಕೋದನ್ನು ನೋಡಿದ್ವಿ. ಆದರೆ ಇವತ್ತು ಹಸೇನ ಹಾಕಿದ್ದಾರೆ ನೋಡಿ, ಓ ತುಂಬ ಅದ್ಭುತವಾಗಿ ಹಾಕಿದ್ದಾರೆ. ಒಂದೊಂದು ಒಂದೊಂದು ಡಿಸೈನಲ್ಲಿದೆ. ಅದೇ ಅದೇ ಸ ಏನು ಹಿಂದೂ ಸಂಪ್ರದಾಯದಲ್ಲಿ ಹಸೆಗೆ ಏನು ಪ್ರಾಮುಖ್ಯತೆ ಇದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಬೇರೆ ಬೇರೆ ಡಿಸೈನ್ ಕಾಣ್ಬೋದು, ಆದರೆ ಶಾಸ್ತ್ರ ಪ್ರಕಾರ ಅದ್ರ ಒಳಗೆ ಏನಿರಬೇಕು ಅದೇನೇ ಇದೆ ನೋಡಿ. ಒಂದರಲ್ಲೂ ಬೇರೆ ಒಂದೇ ಒಂದು ಇದಿಲ್ಲ, ಏನಂದರೆ ಡಿಫ್ರೆನ್ಸ್ ಇಲ್ಲ. ಅದೇ ಗಂಡು ಬಾಸಿಂಗ, ಅದೇ ಸೂರ್ಯ, ಅದೇ ಗಿಳಿ, ಅದೇ ಹೆಣ್ಣು ಬಾಸಿಂಗ, ಅದೇ ಕಳಶ. ಮಾತ್ರ ನೋಡಲಿಕ್ಕೆ ಮಾತ್ರ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿದೆ ಅಣ್ಣ, ಅಷ್ಟು ಅಷ್ಟು ಅದ್ಭುತವಾಗಿದೆ. ಯಾವ ರೀತಿ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ, ಕಣ್ಣು ಕುಕ್ಕುತ್ತಾ ಇದೆ. ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಅದರಲ್ಲೂ ಅಕ್ಕ ತಿಳಿಸ್ಕೊಟ್ರು ಮಾತಾಡ್ತಾ, ಏನಪ್ಪ ಅಂತ ಅಂದರೆ ಇದು ಮಲೆನಾಡು ಭಾಗದಲ್ಲಿ ಮಾತ್ರ ಈ ರೀತಿಯ ಹಸೆನ ಬರೆಯೋದಂತೆ. ಮತ್ತು ನಾವು ಬಯಲುಸೀಮೆ ಭಾಗಕ್ಕೆ ಹೋದಾಗ ಅವರ ಸಂಪ್ರದಾಯದಂತೆ ಅವರು ಬೇರೆ ರೀತಿಯ ಹಸೆಗಳನ್ನು ಬರೀತಾರಂತೆ, ಈ ರೀತಿಯ ಹಸೆನ ಬರೆಯಲ್ಲ ಅಂತ ಅಕ್ಕ ಹೇಳಿಕೊಟ್ರು. ತುಂಬ ಅರ್ಥಪೂರ್ಣವಾದ ಒಂದು ಮಾಸಿಕ ಸಭೆ ಅಂತಲೇ ಹೇಳ್ಬೋದು ಮಲೆನಾಡು ವೀರಶೈವ ಮಲೆನಾಡು. ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಆಗಿರ್ತೇನೆ. ಹಾಗೆಯೇ ವೀರಶೈವ ಲಿಂಗಾಯತ ಯುವ ಸೇನೆಯ ಸಕಲೇಶ್ಪುರ ತಾಲೂಕು ಅಧ್ಯಕ್ಷ ಆಗಿರ್ತೇನೆ. ಇವತ್ತು ವೀರಶೈವ ಸಮಾಜ, ನಮ್ಮ ಮಲೆನಾಡು ವೀರಶೈವ ಸಮಾಜ ಏನಿದೆ ಅದರ ವಾರ್ಷಿಕ ಸಭೆ ಸಕಲೇಶ್ಪುರದ ಗುರುವೇಗೌಡದಲ್ಲಿ ನಡೀತದೆ. ಇವತ್ತಿನ ವಿಶೇಷತೆ ಏನಪ್ಪಾ ಅಂತ ಅಂದರೆ, ಅಕ್ಕಮಹಾದೇವಿ ಹಾಗೂ ನಮ್ಮ ಸಾ ನಮ್ಮ ಮಲೆನಾಡು ವೀರಶೈವ ಸಮಾಜದ ಮಹಿಳೆಯರು ಎಲ್ಲರೂ ಸೇರಿ ಆ, ಇತ್ತೀಚಿನ ದಿನಗಳಲ್ಲಿ ಹಸೆನ ಮದುವೆ ಮನೆಗಳಲ್ಲಿ ನಾವು ನೋಡಿರ್ತೀವಿ. ಹಸೆ ಅಂದರೆ ಮದುವೆ ಮನೆ, ಮದುವೆ ಮನೆ ಅಂದರೆ ಹಸೆ. ಯಾವ ಥರ ಅಂದರೆ ಹಸೆ ಶಾಸ್ತ್ರ ಅಂತಲೇ ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸುಮಾರು ಸಾವಿರಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಿರೋ ಅಂಥ ಒಂದು ಹಸೆ ಶಾಸ್ತ್ರದ ಹಸೆನ ನೋಡಬೇಕು ಅಂದರೆ ಮದುವೆ ಮನೆಗೆ ಹೋಗಬೇಕಾಗಿದೆ. ಆದರೆ ಇವತ್ತು ಮಲೆನಾಡು ವೀರಶೈವ ಸಮಾಜದಲ್ಲಿ ನಮ್ಮ ಮಹಿಳೆಯರೆಲ್ಲ ಸೇರಿ ವಿಶೇಷವಾಗಿ ಸುಮಾರು ಒಂದು ಹತ್ತಿಪ್ಪತ್ತು ಹಸೆಗಳನ್ನು ಬರೆದು ವಿಶೇಷವಾಗಿ ಈ ಒಂದು ವಾರ್ಷಿಕ ಸಭೆಗೆ ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮ್ಮ ಜ್ಯೋತಿ ಶಿವ ಶಿವಪ್ರಕಾಶ್, ನಮ್ಮ ಪೊಲೀಸ್ ಅವರಾದಂಥ ಜ್ಯೋತಿ ಶಿವಪ್ರಕಾಶ್ ಅವರ ಪತ್ನಿ ಜ್ಯೋ ಜ್ಯೋತಿ ಅವರು ಒಂದು ಹಸೆನ ಬರೆದಿದ್ದಾರೆ. ಹಾಗೆಯೇ ಇಲ್ಲಿ ಬರೆದಿರುವಂಥ ಪ್ರತಿಯೊಂದು ಹಸೆಯ ವಿಶೇಷತೆಯನ್ನು ಅವರು ಇವತ್ತು ನಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾರೆ ಅಂತ ಹೇಳ್ತೀನಿ. ನಮಸ್ತೆ. ಇಲ್ಲಿ ಬರ್ದಿದ್ದು ನೀವೇನ ಅಕ್ಕ? ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಇದ್ರ ವಿಶೇಷತೆ ಏನಕ್ಕ?
ವಿಶೇಷ ಏನಂದ್ರೆ, ಸಾಂಪ್ರದಾಯಿಕವಾಗಿ ಹಸೆ ಮದುವೆ ಮಾಡುವಂತ ಸಂದರ್ಭದಲ್ಲಿ ಹಸೆನ ಬರೆದ್ಬಿಟ್ಟು ಗಂಡು ಅಥವಾ ಹೆಣ್ಣನ್ನ ಕೂರ್ಸೋ ಸಂಪ್ರದಾಯ ಮೂಡ್ ಬಂದಿದೆ ಆಗಿಂದನೂ. ಅದೇ ರೀತಿ ಇಲ್ಲಿ ನಮ್ಮ ಸಮಾಜದಲ್ಲಿ ಈ ತರ ಸಾಂಪ್ರದಾಯಿಕವಾಗಿರುವಂತಹ ಕಲೆಗಳು ಹಾಳಾಗ್ಬಾರ್ದು, ಮುಂದಿನ ಪೀಳಿಗೆಯವರು ಇದನ್ನ ತಿಳ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಇದನ್ನ ಈಗ ತುಂಬಾ ಜನ ಬಿಡಿಸಿದ್ದಾರೆ ಇಲ್ಲೆಲ್ಲ. ನಮಗೂ ತುಂಬಾ ಖುಷಿ ಆಗುತ್ತೆ. ಒಬ್ಬೊಬ್ರು ಒಂದೊಂದ್ ರೀತಿ ಬಿಡಿಸಿದ್ದಾರೆ, ಅವ್ರವ್ರಿಗೆ ತಿಳಿದಿರೋ ಹಾಗೆ ಒಬ್ಬೊಬ್ರು ಒಬ್ಬೊಬ್ರು ಚೆನ್ನಾಗಿ ಮಾಡಿದ್ದಾರೆ.
ಅದ್ರ ಈಗ ನೀವು ಬಿಡಿಸಿರೋ ಅಂಥದ್ದು ಇಲ್ಲಿ ಇದೆ, ಇದಲ್ವಾ ಅಕ್ಕ? ಇದ್ರ ವಿಶೇಷತೆ ಏನಕ್ಕ? ಇಲ್ಲೇನೋ ತಾವು ನೋಡ್ಬೋದು. ಬನ್ನಿ ಅಕ್ಕ, ಮಧ್ಯಕ್ಕೆ ಬನ್ನಿ. ಹಾಗೇನೆ ಸ್ಲಿಪ್ ಸ್ಲಿಪ್ಪರ್.
ನಾನು ಕೇಳ್ಕೊಂಡು ಹೋಗ್ತೀನಿ, ಹಂಗೆ ಹಿಡ್ಕೊಂಡು ಹೋಗ್ತಾರೆ ಅಕ್ಕ. ನೀವು ಬನ್ನಿ ಅಕ್ಕ, ಇಲ್ಲಿ ಬನ್ನಿ. ಹಾಗೇನೆ ಇಲ್ಲಿ ನೋಡಿದೆ ನಾನು, ಇಲ್ಲೇನೋ ಒಂದು ಇದೆ, ಇದೇನೋ ಹೊಂಬಾಳೆ ಕಳಸ ಅಂತ ಇದೆ ಅಕ್ಕ, ಹಸೆ ಮಧ್ಯದಲ್ಲಿ. ಏನಕ್ಕ ಇದ್ರು ಇದು?
ಅದು ಕಳಸ.
ಹ್ಮ್
ಸಾಮಾನ್ಯವಾಗಿ ಮದ್ವೆ ಮಾಡುವಾಗ ಕಳಸನ ಹಿಡಿತಾರೆ.
ಹಾ,
ಕಳಸದ ವಿಶೇಷತೆಯಿಂದ ಇದೊಂದು ಕಳಸ ಬಿಡಿಸಿದ್ದಾರೆ.
ಅಲ್ಲಿ ಗಿಳಿ ಅಂತ ಇದೆ.
ಹಾ, ಗಿಳಿ ಅದು ಸಾಂಪ್ರದಾಯಿಕವಾಗಿ ಬಂದಿರುವಂತದ್ದು, ಅದು ಮೊದಲಿಂದನೂ ಬಿಡಿಸ್ತಿರ್ತಾರೆ, ಅದನ್ನ ನೋಡಿ ನಾವು ಬಿಡಿಸಿದೀವಿ.
ಗಂಡು ಬಾಸಿಂಗ ಅಂದ್ರೆ ಈಗ ನಾವು ಮದುವೆನಲ್ಲಿ ಬಾಸಿಂಗ ಕಟ್ತೀವಲ್ಲ ಅದೇನೆ ಇದು ಹೆಣ್ಣು ಬಾಸಿಂಗ.
ಹಾ ಹೌದು, ಅದು ಹಾ ಅದು ಎರಡು ಒಟ್ಟಿಗೆ ಕೂರಿಸುವಾಗ ಗಂಡನ್ನ ಈ ಜಾಗದಲ್ಲಿ ಕೂರಿಸ್ತಾರೆ, ಹೆಣ್ಣನ್ನ ಅಲ್ಲಿ ಹಸೆಮಣೆ ಇಟ್ಬಿಟ್ಟು ಕೂರಿಸ್ತಾರೆ.
ಹಾ, ಓಹೋ, ಇವಾಗ ನಾವು ಇದು ನೀವು ಸಂಪ್ರದಾಯವಾಗಿ ಇದೆ ಹೇಗೆ ಅಂದ್ರೆ ಗಂಡನ ಈ ಭಾಗದಲ್ಲೇ ಕೂರ್ಬೇಕು, ಹೆಣ್ಣು ಈ ಭಾಗದಲ್ಲೇ ಕೂರ್ಬೇಕು.
ಹೆಣ್ಣು
ಓಕೆ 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 ಅಕ್ಕ. ಹಾ ಹಾ ಹಾ, ಓಕೆ.
ಹಾ ಹಾ ಇದು ಇದ್ರ ಜೊತೆಗೆ ದೀಪ ಅಲಂಕಾರ ಮಾಡಿ ಅಂತ ಹೇಳಿದ್ರು, ಅದರಿಂದ ಎಲ್ಲ ದೀಪಗಳನ್ನ ಜೋಡಿಸಿದೀವಿ.
ಹಾ ಹಾ ಅಕ್ಕ, ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಅಕ್ಕ. ಹಾಗೆ ಮುಂದೆ ನೋಡ್ಕೊಂಡು ಬರೋಣ ಅಕ್ಕ, ಇನ್ನು ಯಾರ್ಯಾರು ಬರ್ತಿದ್ದಾರೆ, ನೀವೇ ಅದ್ರ ಬಗ್ಗೆನೇ ವಿಶ್ಲೇಷಣೆ ಕೊಡಿ.
ಹೊಂಬಾಳೆ ಕಳಸ ನೀನು ಹೇಳ್ಬಾರ್ದಾ?
ಬನ್ನಿ
ವಿಡಿಯೋ ಮಾಡ್ತಾ.
ನೋಡಿ, ಇಲ್ಲೊಂದು, ಇದು ಸಹ ಇನ್ನೊಬ್ರು ಇನ್ನೊಬ್ರು ಮಹಿಳೆ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಆ, ತಾವು ನೋಡ್ಬೋದು. ಇಲ್ಲಿ ಬನ್ನಿ ಅಕ್ಕ, ಇಲ್ಲಿ. ಇದನ್ನು ಅಷ್ಟೇ ಅಲ್ವಾ ಅಕ್ಕ? ಆ, ನೋಡಿ, ಇದು ಸಹ.
ಬೇರೆ ರೀತಿ ಬಿಡಿಸಿದ್ದಾರೆ, ಒಂದೊಂದು ಒಂದೊಂದು ತರ.
ಹಾ,
ಇದು ಮಣೆ ಮಣೆ ತರ ಬಿಡಿಸಿದ್ದಾರೆ, ಮಣೆನೇ ಬಿಡಿಸಿದ್ದಾರೆ, ಮಣೆ ಮಣೆ ಅದು ಬರೀ ಬಾಸಿಂಗ ತರ ಬಿಡಿಸಿದ್ದಾರೆ.
ಹಸೆ ಮಣೆ, ಹಸೆ ಮಣೆ ಅಲ್ವಾ ಅಕ್ಕ? ಹಸೆ ಮಣೆ. ವಾಸನೆ.
ಎಲ್ಲ ಒಂದೊಂದು ಒಬ್ಬೊಬ್ರು ಒಂದೊಂದು ವೆರೈಟಿ ಬಿಡಿಸಿದ್ದಾರೆ.
ಇಲ್ಲೊಂದಿದೆ ಅಕ್ಕ, ಇದನ್ನು ನೋಡ್ಕೊಂಡು ಬರೋಣ.
ಇವರು ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಅಕ್ಕ ಇದ್ರಲ್ಲಿ ಏನಕ್ಕ ಇದೇನಕ್ಕ
ಅದು ಬ ಗಂಡು ಬಾಸಿಂಗ, ಇದು ಹೆಣ್ಣು ಬಾಸಿಂಗ ಕಳಸ.
ಇದು? ವಾಸನೆ, ಇದು ಕಳಸ,
ಅದು ಸೂರ್ಯ ಚಂದ್ರ.
ಇದು ಸೂರ್ಯ, ಅದು ಸೂರ್ಯ, ಚಂದ್ರ, ಹೆಣ್ಣು ಬಾಸಿಂಗ, ಗಂಡು ಬಾಸಿಂಗ, ಕಳಶ, ಗಿಳಿ, ಗಿಳಿ, ದೀಪ.
ಹಾ ಸೂರ್ಯ ಚಂದ್ರ ಹಾ ಗಿಳಿ ದೀಪ.
ತುಂಬಾ ಚೆನ್ನಾಗಿದೆ ಅಲ್ವಾ ಅಕ್ಕ ಇದು?
ಹೌದು.
ಸೇಮ್ ಅದೇ ರೀತಿ ಇದು. ಅಕ್ಕ, ನೀವು ಹಿಂಗ್ ಬನ್ನಿ, ಈ ಕಡೆ ಬನ್ನಿ.
ಹ್ಮ್ ಹ್ಮ್
ಸೇಮ್ ಇದು ಅದೇ ತರ ಇದೆ ಅಲ್ವಾ?
ಅದು ಸ್ವಲ್ಪ ಅವರವರ ರೀತಿಲಿ ಚೇಂಜಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್, ತುಂಬಾ ಚೆನ್ನಾಗಿದೆ. ಇದು ಸೇಮ್ ಅದೇ ಕಾನ್ಸೆಪ್ಟ್. ಗಂಡು ಬಾಸಿಂಗ, ಹೆಣ್ಣು ಬಾಸಿಂಗ, ಆ ಕಳಶ, ಈ ನಕ್ಷತ್ರ, ಸೂರ್ಯ, ಚಂದ್ರ, ಇದು ಗಿಳಿ ಅನ್ಸುತ್ತಲ್ವಾ?
ಹಾ ಗಿಳಿ
ಗಿಳಿ. ನೋಡಿ, ನಮಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ.
ಎಲ್ಲ ಒಂದೇ ತರ ಇದೆ. ಅದು ಅವರವರ ಡಿಸೈನ್ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ.
ಇದು ಸಹ ಅಷ್ಟೇ.
ಈ ಕಾಲಕ್ಕೆ
ಹೌದು,
ಮೇಲೆ ಕೆಳಗೆ ಆ ಥರ ಚೇಂಜಸ್ ಆಗಿದೆ.
ಇದನ್ನು ಅಷ್ಟೇ ಸೇಮ್. ಒಂದೇ ಒಂದೇ
ಬಯಲ್ಸೀಮೆ ಆ ಸೈಡ್ ಎಲ್ಲ ಅವರೇ ಬರೆಯೋದು ಬೇರೆ ತರ.
ಬೇರೆ ಥರ.
ಹಾ,
ಇದು ಮಲೆನಾಡು ಭಾಗದಲ್ಲಿ ವಿಶೇಷ ಬೇರೆ. ಈಗ ಬಯಲುಸೀಮೆ ಮತ್ತೆ ಇನ್ನು ಬೇರೆ ಭಾಗದಲ್ಲಿ ಬೇರೆ ರೀತಿ ಬರೀತಾರೆ, ಈ ಥರ ಹಸೆ ಬರೆಯಲ್ಲ ಅವರು.
ಅವ್ರು ಈ ತರ ಬರೆಯೋದು.
ಇದು ಮಲೆನಾಡು ಭಾಗದಲ್ಲಿ ಬರೆಯುವಂಥ ಹಸೆಗಳು. ಇನ್ನು ನೋಡಿ, ನೀವು ನೀವು ತಿಳಿಸ್ಕೊಟ್ಟಂಗೆ ನಾಳೆ ಯಾರಾದ್ರೂ ಕೇಳಿದ್ರೆ ನನಗೂ ಆಗ್ತಾ ಇದೆ ಈಗ.
ಹಾ,
ಇದು ಗಂಡು ಬಾಸಿಂಗ, ಇದು ಹೆಣ್ಣು ಬಾಸಿಂಗ, ಸೂರ್ಯ ಚಂದ್ರ ಕಳಶ.
ಸೂರ್ಯ ಚಂದ್ರ ಕಳಶ.
ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ ನಮ್ಮ ನಾವು ಬರೀಬೋದು, ನೀವು ನಮಗೆ ಟ್ರೈನಿಂಗ್ ಕೊಟ್ಟರು.
ಗೊತ್ತಾಗ್ಲಿ ಅಂತಂದ್ರೆ ನಮ್ಮ ಸಮಾಜದವರು
ಸತ್ಯ. ಹೌದು ಹೌದು ಹೌದು. ಇದು ಸಹ ಚೆನ್ನಾಗಿದೆ. ಹಾ, ಇಲ್ಲೇ ಎರಡು ಇದೆಯಲ್ಲ?
ಇದು ಮನೆ ಹಸೆ ಮಂಟ ಕಲ್ಯಾಣ ಮಂಟಪಕ್ಕೆ ಬಂದ್ಮೇಲೆ ಮಾಡ್ತಾರಲ್ಲ ಆ ಹಸೆ, ಅದು ಮನೆ ಹಸೆ.
ಯಾವುದು ಇದು? ಇದು ಮನೆ ಹಸೆ, ಮನೆಯಲ್ಲಿ ಕೂರಿಸಿ ಇದು ಮಾಡ್ತಾರಲ್ಲ ಆ ಹಸೆ.
ಹಾ,
ನಾವೀಗ ಇದಕ್ಕೆ ಬರ್ತೀವಲ್ಲ, ಕಲ್ಯಾಣ ಮಂಟಪಕ್ಕೆ ಬಂದಾಗ ಶಾಸ್ತ್ರ ಮಾಡ್ತಾರಲ್ಲ ಆ ಹಸೆ ಇದು.
ಕಲ್ಯಾಣ ಮಂಟಪ ಆಗ ಆ ಹಸೆ.
ಓಕೆ ಅಕ್ಕ, ಇದ್ರಲ್ಲಿ ವ್ಯತ್ಯಾಸ ಏನಾರು ಇದೆಯಾ?
ವ್ಯತ್ಯಾಸ ಏನು ಹೆಚ್ಚು ಭಾಗ ಏನಿಲ್ಲ, ಅದೇ ತರಾನೇ ಬರೆಯೋದು. ಮನೇಲಿ ಏನ್ ಬರ್ದಿರ್ತೀವಿ ಅದನ್ನೇ ಬರ್ದಿರ್ತಾರೆ.
ಅದನ್ನೇ ಕಲ್ಯಾಣ ಮಂಟಪದಲ್ಲಿ ಓಕೆ, ಬನ್ನಿ ಅಕ್ಕ, ಹೆಂಗೆ ಹೋಗೋಣ ಬನ್ನಿ.
ಇವ್ರು ಎರಡು ತರ ಮಾಡಿದಾರೆ ಅಷ್ಟೇ. ಜ್ಯೋತಿ
ಇದು ಸೇಮ್ ಅಲ್ವಾ ಅಕ್ಕ?
ಇದು ಅದೇ ತರ ಇದೆ.
ಓ, ಕಳಸ ಕಳಸ ಒಂದು ಇದೆ. ಹಾಂ,
ಇಲ್ಲೆರಡು ಹಸೆ ಮಣೆ ಇಡ್ತಾರೆ. ಅಲ್ಲಿಗೆ ಗಂಡು ಬಾಸಿಂಗ ಇರೋ ಕಡೆ ಗಂಡಿನ ಹಸೆ ಮಣೆ ಇಡ್ತಾರೆ, ಹೆಣ್ಣಿನ ಕಡೆ ಹೆಣ್ಣಿನ ಹಸೆ ಮಣೆ ಇಡ್ತಾರೆ.
ಓಕೆ. ಹಸೆ ಮಣೆ.
ಹಸೆ ಮಣೆ ಅಂದ್ರೆ ಕೆಲವರಿಗೆ ಗೊತ್ತೇ ಇರಲ್ಲ ಈಗೀಗ ಇವೆಲ್ಲ.
ಹೌದು. ಅಲ್ಲ, ಈಗ ಹಸೆ ಮಣೆ ನಾವು ಸಾಮಾನ್ಯವಾಗಿ ಕೇಳಿದೀವಿ ಅಕ್ಕ.
ಹಾ,
ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಕೇಳಬೇಕು, ನಾನು ನಿಮ್ಮ ಹತ್ರ ಕೇಳಲೇಬೇಕು. ಹೆಂಗೆ ಅಂದ್ರೆ, ಹಸೆ ಮಣೆನಲ್ಲಿ ಇದೇ ಡಿಸೈನ್ ಬರೋದ ಇಲ್ಲ ಬೇರೆ ಬೇರೆ ಡಿಸೈನ್ ಮಾಡ್ತಾರೆ?
ಇಲ್ಲ, ಬೇರೆ ಬೇರೆ ತರನೂ ಇರುತ್ತೆ. ಹಳೆ
ಹಸೆ ಮನೆ ವಿಶೇಷತೆ ಏನಕ್ಕ?
ಅದ್ರ ಬಗ್ಗೆ ನನಗೂ ಅಷ್ಟು ಗೊತ್ತಿಲ್ಲ. ಹಿಂದಿನ ಸಂಪ್ರದಾಯವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ.
ಹಾ, ಓ
ಅದು ಹುಡುಗ ಹುಡುಗಿ ಇದು ಬಾಸಿಂಗ ನೋಡಿ ಗೊತ್ತು ಮಾಡ್ತಾರೆ ಹುಡುಗಂದು ಯಾವ್ದು ಹುಡುಗಿದು ಯಾವ್ದು.
ತಗೊಂಡು ಬನ್ನಿ ಹುಡುಗನ ಸ್ವಲ್ಪ. ಓ, ಇದು ಇವಾಗ ಗಂಡಿಂದು. ಗಂಡು ಅಂದ್ರೆ ಇದರಲ್ಲಿ ಗಂಡು ಬಾಸಿಂಗನೇ ಇರುತ್ತೆ.
ಚಿತ್ರ ಇದೆ ನೋಡಿ.
ಓಕೆ, ಅಲ್ಲಿ ಏನು ಮಾಡಿದಿರಲ್ವಾ, ಅಲ್ಲಿ ಆ ಇದರಲ್ಲಿ ಹಸೆನಲ್ಲಿ ಏನು ಮಾಡಿದ್ರಲ್ಲ ಸೇಮ್ ಇದು ಗಂಡಿಂದು, ಅದೇ ಸೇಮ್ ಇಲ್ಲಿದೆ. ಹೆಣ್ಣು ಬ ಹೆಣ್ಣಿಂದು ಹಸೆ ಮಣೆ ಅಂದರೆ ಈ ಈ ರೀತಿ ಡಿಸೈನ್ ಬರುತ್ತೆ.
ಹ್ಮ್,
ಅಂದರೆ ಅಲ್ಲಿ ಮಾಡಿದಾರಲ್ಲ ಸೇಮ್ ಡಿಸೈನ್ ಹಸೆ ಮಣೆನಲ್ಲೂ ಇರುತ್ತೆ.
ಹೌದು.
ಓಕೆ,
ಇದು ಅದ್ರ ಮೇಲೆ ಇಡ್ತಾರೆ.
ಇದೊಂದು ಸೇಮ್ ಇದು ಅದೇ ಡಿಸೈನ್ ಇದೆ.
ಅದೇ ಅದೇ ಬಯಲ್ಸೀಮೆ ಇವುಗಳಲ್ಲೆಲ್ಲ.
ಒಟ್ಟಿಗೆ ಒಟ್ಟಿಗೆ ಒಂದು ಅರ್ಥಪೂರ್ಣ ವಾಸ ವಾರ್ಷಿಕ ಸಭೆ ಈ ಸರಿ ನಡೆದಿದೆ ಅಂತ ಅನ್ಕೋಬಹುದು. ಯಾಕೆಂದ್ರೆ ಈ ರೀತಿಯ ಕಲೆಗಳೆಲ್ಲ ಬಂದಾಗಲೇ ಇದಕ್ಕೊಂದು ಅರ್ಥ ಸಿಗುತ್ತೆ ಅಂತ ಹೇಳ್ಬೋದು ಅಂತ.
ಮುಂದೆ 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 ಕೆಲವರಿಗೆಲ್ಲ ಗೊತ್ತೇ ಇರಲ್ಲ ಬರೆಯೋದು.
ಹಾ,
ಈ ತರ ಒಂದು ಮಾಡಿಸಿದಾಗ ಕೆಲವರು ಕಾಂಪಿಟೇಷನ್ ಉದ್ದೇಶದಿಂದನಾದ್ರೂ ಕಲಿತೆ ಕಲಿತಾರೆ, ಅದು ಮತ್ತೆ ಮುಂದುವರಿತಾ ಹೋಗುತ್ತೆ.
ಕಲಿತಾರೆ. ಇಲ್ಲ, ಇವತ್ತಿನ ಕಾಲದಲ್ಲಿ ಯಾವ ರೀತಿ ಆಗಿದೆ ಅಂದರೆ ಜನ್ರೇಷನ್, ನೀವು ಹೇಳಿದ್ದು ತುಂಬ ವಿಶೇಷವಾಗಿ.
ಹಾ,
ಯಾಕೆಂದರೆ ಹೆಣ್ಮಕ್ಳ ಕೈಲಾಗಲಿ ಗಂಡು ಮಕ್ಳ ಕೈಲಾಗಲಿ ಇವತ್ತು ಮೊಬೈಲ್, ಲ್ಯಾಪ್ಟಾಪ್ ಎರಡೇ, ಲ್ಯಾಪ್ಟಾಪು ಮೊಬೈಲ್ ಎರಡೇ ಇವತ್ತಿನ ಪ್ರಪಂಚ ಆಗಿದೆ.
ಮೊಬೈಲ್ ಇರೋದ್ರಿಂದ. ಹೌದು ಹೌದು,
ಇವತ್ತಿನ ಹೆಣ್ಮಕ್ಳಿಗೆ, ಇವತ್ತಿನ ಜನ್ರೇಷನ್ ಹೆಣ್ಮಕ್ಳಿಗೆ ಹಸೆ ಬರೀರಿ ಅಂದರೆ ಬರಲ್ಲ.
ಬರಲ್ಲ ಅದು. ಹೌದು, ರಂಗೋಲಿ ಎಲ್ಲ ಮ- ಮರ್ತೋಗ್ತಿದ್ದಾರೆ.
ಸತ್ಯ. ಹೌದು.
ಅದರಿಂದ ನಮ್ಮ ಸಮಾಜದಲ್ಲಿ ರಂಗೋಲಿ ಸ್ಪರ್ಧೆಗಳು ಈ ತರ ಹಸೆ ಬರೆಯೋದು ಏನೋ ವಿಶೇಷವಾಗಿ ಇಡ್ತಾ ಇರ್ತಾರೆ ಪ್ರತಿ ವರ್ಷ.
ಹಾಂ, ಇಲ್ಲ, ತುಂಬ ಒಳ್ಳೆ ಒಂದು ಕಾನ್ಸೆಪ್ಟು. ಹಾಗೆ ನೀವು ಅಕ್ಕಮಹಾದೇವಿ ಇದರಲ್ಲಿದ್ದೀರಾ, ಸಂಘಟನೆಯಲ್ಲಿದ್ದೀರಾ.
ಹೌದು ಹೌದು
ಈ ಕಲೆಗಳನ್ನು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ ಅಕ್ಕ, ನೀವು ಒಂದು ಹತ್ತು ಜನಕ್ಕೆ ಕಲಿಸ್ಕೊಡಿ.
ಹೌದು.
ಇವತ್ತಿನ ಜನ್ರೇಷನ್ ಹೆಣ್ಣು ಮಕ್ಕಳಿಗೆ ಒಂದು ಹತ್ತು ಜನಕ್ಕಾರ ಕಲಿಸ್ಕೊಡಿ ಅಂತ ಹೇಳಿ ನಿಮ್ಮ ಮುಖಾಂತರ ಕೇಳ್ಕೊಳ್ತಾ.